ಇವಾಗ ನೋಡ್ರಿ ಟೈಮ್ ಆಗಲೇ 6 ಗಂಟೆ ಆತ್ರಿ. ನಾನು ಸಾಯಂಕಾಲದ್ದೆಲ್ಲ ಕೆಲಸ ಮುಗಿಸ್ಕೊಂಡೆ ರೀ, ಕಸ ಹೊಡೆದೆ, ಬಾಂಡೆ ತಿಕ್ಕಿದೆ ರೀ. ಅಂದ್ರೆ ಇವತ್ತು ಹಗಲೆಲ್ಲ ನಾವು ನಮ್ಮ ಅಪ್ಪರ ಮನ್ಯಾಗ ಮತ್ತು ಚಾಚಿಯರ ಮನ್ಯಾಗ ಇದ್ದೀವಿ ರೀ. ಯಾಕಂತ ಹೇಳಿದ್ರೆ ಅಲ್ಲಿ ಇದು ನಮ್ಮ ಸೊಪ್ಪೆ ಒಂದು ಮದುವೆದು ವೀಡಿಯೋ ಕ್ಯಾಸೆಟ್ ಬಂದಿತ್ತಲ್ಲ ರೀ, ಹಾಗಾಗಿ ಅಮ್ಮ ಮತ್ತು ಅಪ್ಪ ಬೈಜಾರ್ ಎಲ್ಲರೂ ಬಂದಿದ್ರಲ್ಲಿ. ನಾವು ಎಲ್ಲರ ಜೊತೆನೂ ಕುತ್ಕೊಂಡು ವೀಡಿಯೋ ನೋಡಿ ಬಂದ್ವಿ. ಆಮೇಲೆ ಫೋಟೋನು ಬಂದವ್ರಿ, ಭಾಳ ಅಂದ್ರೆ ಭಾಳ ಸೂಪರಾಗಿ ಬಂದವ್ರಿ. ಹಂಗಾಗಿ ಅಲ್ಲೇ ಟೈಮ್ ಹೋಗ್ಬಿಡ್ತ್ರಿ. ಮತ್ತು ಬಂದು ಮಧ್ಯಾಹ್ನ ಊಟ ಮಾಡಿದ್ವಿ ರೀ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಸಾಯಂಕಾಲ ಕೆಲಸ ಎಲ್ಲ ಮುಗೀತ್ರಿ. ಆಮೇಲೆ ಸ್ವಲ್ಪ ಹೆಸರು ಕಾಳು ಹಾಕಿದ್ದೆ ರೀ. ಹೆಸರು ಕಾಳು ಪಲ್ಯ ಮಾಡಿದ್ರಾತ ಅಂತಂದು ಹೇಳಿ ಕುದ್ಸಕ್ಕೆ ಹಾಕಿದ್ದೆ ರೀ. ಈಗ ಅವು ಕುದ್ದವ್ರಿ, ಹೆಸರು ಕಾಳು ಪಲ್ಯ ಮಾಡ್ತೇನೆ ರೀ. ಆಮೇಲೆ ಮೊನ್ನೆ ನಮ್ಮ ಮನೆಗೆ ಗೆಸ್ಟ್ ಬಂದ್ರಲ್ರಿ, ಅವಾಗ ಇದನ್ನೇನ್ರಿಪ್ಪ ಚಿಕನ್ ಪಲ್ಯದೊಳಗೆ ರೊಟ್ಟಿ ತೊಗೊಂಬಂದಿದ್ವಿ ರೀ, ತಳ್ಳನ್ ರೊಟ್ಟಿನ. ಅವು ಇನ್ನೂ ತಳ್ಳನ್ ರೊಟ್ಟಿ ಅದಾವ್ರಿ. ರೊಟ್ಟಿ ಒಳಗೆ ಏನಾದ್ರು ಸ್ವಲ್ಪ ಪಲ್ಯ ಇತ್ತಪ್ಪ ಅಂದ್ರೆ ಭಾಳ ಚಲೋ ಆಗ್ತೈತೆ ರೀ. ಸಾರೊಳಗೆ ಅದ ಅಂದ್ರೆ ಚಲೋ ಆಗಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಹೆಸ್ರು ಕಾಳು ಇದ್ದು ರೀ, ಹೆಸ್ರು ಕಾಳನ್ನ ಕುದಿಯಕ್ಕೆ ಹಾಕಿದ್ದೆ ರೀ, ಪಲ್ಯ ಮಾಡಿದ್ರಾತಂತೇಳಿ. ಬರೀ ಹೋಗಿ ಹೆಸ್ರು ಕಾಳು ಪಲ್ಯ ಮಾಡೋಣ ರೀ. ಚಲೋ ಕುದ್ಬಿಟ್ಟ ನೋಡ್ರಿ ಹೆಸ್ರು ಕಾಳು. ಒಂದು 3 ಸೀಟಿ ಇಲ್ಲ 4 ಸೀಟಿ ಆಗಿದ್ದು ರೀ ಅವು. ನಾನು ಬಾಂಡೆ ತಿಕ್ಕೊಂಬರೋದ್ರೊಳಗೆ ಅಂದ್ರೆ ಚಲೋ ಹೊತ್ನಾಗ ಹಣ್ಣಂಗೆ ಕುದ್ದು ಬಿಟ್ಟಾವ್ರಿ ಇವು. ಈಗ ಪಲ್ಯ ಮಾಡ್ಕೊಂಬಿಡೋಣ ರೀ. ಪಲ್ಯ ಮಾಡಕ್ಕೆ ನೋಡ್ರಿ ಉಳ್ಳಾಗಡ್ಡಿ, ಆಮೇಲೆ ಟಮಾಟೆ ಹಣ್ಣು, ಕೊತ್ತಂಬರಿ, ಇವು ಹಸಿಮೆಣ್ಸಿನ್ಕಾಯಿ ಇತ್ತಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ರಿ, ಇಲ್ಲ ಹಸಿ ಖಾರನಾದ್ರೂ ಹಾಕ್ಬೋದು, ಒಣ ಖಾರ ಆದ್ರೂ ಹಾಕ್ಬೋದು. ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿ ಈ ಥರ ಉದ್ದಕ್ಕೆ ಕಟ್ ಮಾಡೇನಿ ರೀ, ಪಲ್ಯ ಮಾಡ್ಕೊಂಡ್ರಿ. ಇವಾಗ ನೋಡ್ರಿ ಹೆಸ್ರು ಕಾಳು ಪಲ್ಯ ಅಂತ ಮಸ್ತ್ ಹಂಗೆ ಕುದೀತ್ರಿ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹೋಗೋ ಮಟ್ಟ ಕುದಿಸ್ಕೊಂಡ್ಬಿಟ್ರಿಪ್ಪ ಅಂದ್ರೆ ಬಂದ್ ಮಾಡ್ಬಿಡೋಣ ರೀ ಗ್ಯಾಸ್. ಆಮೇಲೆ ಇಲ್ಲಿ ನೋಡ್ರಿ ಇದ ಕುಕ್ಕರ್ ಒಳಗನ ನಾನೀಗ ಅಕ್ಕಿ ತೊಳೆದ್ಬಿಟ್ಟೆ, ಈಗ ಅನ್ನಕ್ಕೆ ಇಟ್ಬಿಡ್ತೇನೆ ರೀ. ಸಾರು ಅಂತ ಐತ್ರಿ, ಹೌದೇನ್ರಿ, ಇಷ್ಟ ಸಾರು ಸಾಕ್ರಿ, ಕರೆಕ್ಟ್ ಆಕತ್ತೆ ನಮ್ಮ ರಾತ್ರಿಗೆ. ಮತ್ತು ಬೆಳಗ್ಗೆ ಬಿಸಿ ಸಾರು ಮಾಡ್ತೇನಂತ್ರಿ. ಸಾನಿಯಾ ಬಂದ್ರೆ ಪುಪ್ಪನ ಮನೇಲಿಂತ್ರ?
ಹ್ಞೂ. ಹಾಂ, ಬಂದಿ ನೋಡಿ ಮಮ್ಮಿ.
ದಾದ್ಯಾರ ಇದ್ರೇನು ಹೋದ್ರ?
ದಾದಿ ಅವ್ರು ಮಧ್ಯಾಹ್ನಕ್ಕೂ ಹೋಗಿದ್ರು, ಅಂಗಡಿಗೆ ಹಚ್ಬೇಕಂತವ್ರಿ ಅವ್ರು.
ಹೌದನ್ನ?
ಹ್ಞೂ.
ಚಲೋ ಆತ್ ಬಿಡ. ಪುಪ್ಪ ಏನು ಮಾಡಾತಿದ್ರ?
ಪುಪ್ಪು ಅವ್ರ ರೆಸಿಪಿ ಮಾಡಾಕತ್ತಿದ್ರು.
ಈಗ ನೀ ಏನು ಮಾಡಾತೆ?
ನಾನು ರೆಸಿಪಿ ಮಾಡಾಕತ್ತೀನಿ.
ರೆಸಿಪಿ ಮಾಡಾಕತ್ತೆ?
ಹ್ಞೂ.
ಏನು ರೆಸಿಪಿ ಮಾಡಾಕತ್ತೆ?
ನೋಡ್ ಇವತ್ತಿನ ಸ್ಪೆಷಲ್ ರೆಸಿಪಿ ನಿನ್ನ ಜೀವನದಾಗ ತಿಂದೀನಿ ಇಲ್ಲ ನೋಡು.
ಹೌದಾ?
ಅಂತ ರೆಸಿಪಿ ಮಾಡಾಕತ್ತೇನಿ.
ಹಂಗ ನಾವು ಹೊಳ್ಳಿ ತಿನ್ನಂಗಿಲ್ಲ ಏನಾದ್ರು ಒಮ್ಮೆ ತಿಂದ್ರೆ.
ಬರೀ ಬರೀ ತಿಂತೀವಿ ಮಮ್ಮಿ, ಟೇಸ್ಟ್ ಮಾಡೋದು ನೋಡೋದ್ ತಡಿ.
ಹಂಗ ಆತ.
ಮದುವೆ ಆಗಿದ್ ನೋಡಮ್ಮಿ.
ಅಪ್ಪ ಹೋಗಿ ಬಂದ್ರ ಊರಿಗೆ?
ಹೋಗಿ
ಚಲೋ ಆತ್ ಬಿಡುವ. ಅಪ್ಪ ನೀವು ಯಾವಾಗ ಬಂದ್ರಿ?
ನಾವು ಸಂಜೆ ಮುಂದೆ 5 ಗಂಟೆಗೆ ಬಂದೀವಿ.
ಹೌದೇನ್ರಿ? ಸದ್ದಮ್ಮ?
ಸದ್ದಾಮನು ಬಂದಿದ್ಮ.
ಹೌದಾ?
ಆಮೇಲೆ ಇದು ನಜ್ಮಾನ್ ಮದ್ವೆ ಆಗಿದ್ ನಮ್ಮಿ.
ವಿಡಿಯೋ ಇದ ಫೋಟೋ
ಹ್ಞೂ.
ನಮ್ಮ ಬಾಬಾ ನೋಡ್ರಪ್ಪ, ಎಲ್ಲಾರ ಮದುವೆ ಮಕ್ಕಳ ಮದುವೆಯಾಗನ ಆಲ್ಬಂಬು ಮತ್ತು ವಿಡಿಯೋ.
ಮದ್ವೆ ಆಗಿ ನೋಡಮ್ಮಿ.
ಹ್ಞೂ ನಸ್ರನ ಯಾರ್ದದ ಮದುವೆ ಇದು?
ಈಕಿದ ನಜ್ಮಾಪಂದು.
ನಜ್ಮಾ ಅಪ್ಪಂದಲ್ಲ.
ನನಗೆ ಎಲ್ಲಿ ಬಿಟ್ಟಿರ್ ನಾ ಇಲ್ಲ ಇಲ್ಲ ಇದ್ರಾಗ.
ನೀನ? ಏ ನಜ್ಮಾ, ಈಕೆ ತಮ್ಮನ ಹುಟ್ಟಿದ್ಲ, ಈಕೆ ಸಾನೇ ಹುಟ್ಟಿದ್ಲ. ಹೌದ, ನೀ ಅಲ್ಲಿ ಆಡಕ್ಕೆ ಹೋಗ್ಬಿಟ್ಟಿತ್ತು ತಗೋ, ಇದ್ದಿದ್ದೆ ಇಲ್ಲ ನೀನು.
ಏ ಇದ್ಲು ರೀ ಆಕಿ, ಪಾಪು ಇದ್ಲ ಅವಾಗ.
ಅಲ್ಲ ಮದ, ಈಗ ಆ ವಿಡಿಯೋದಾಗ ಆಕಿ ಇದ್ರಾಗಿಲ್ಲ ಅಂತ ಫೋಟೋದಾಗ, ಅದಕ್ಕೆ ಹೇಳಕತ್ತಾಳ ಆಕಿ. ಇರ್ಬೇಕು ನೋಡಿ ಯಾವ್ದಾರ ಒಂದು ಜಗದಾಗ.
ಅದ ಆತೇನೆ ತಡಿ, ಇಲ್ಲಿರ್ಬೋದು.
ಇದು ನೋಡ್ರಪ್ಪ, ನಮ್ಮ ನಜ್ಮಂದ ಆಲ್ಬಮ್ ರೀ ಇದು ಮದ್ವಿದು. ಅದ್ರೊಳಗೆ ನಮ್ಮ ಸಾನಿಯಾ ನೋಡ್ರಿ ಏಟ್ ಅದ, ಎಷ್ಟು ಕ್ಯೂಟ್ ಕಾಣಕತ್ತ ನೋಡ್ರಿ ನಮ್ಮ ಸಾನಿಯಾ. ಅವ್ರ ಪಪ್ಪ ಎತ್ಕೊಂಡ್ ನಿಂತ್ಕೊಂಡಾರೆ.
ಈಕೆ ಅಲ್ ಮತ್ತ ಈಕಿ.
ಅಬ್ಬುಗಲ್ಲ.
ಅವ ನಾ ಎಷ್ಟು ತಳ್ಳಗಂದಿ ನೋಡ್ರಿ.
ಈಗ ಭಾಳ ದಿಪ್ಪದಲ್ಲ ನೀನು.
ನೋಡ್ರಿ ನಮ್ಮ ಸಾನಿಯಾ ಎಷ್ಟು ಕ್ಯೂಟ್ ಕಾಣಕತ್ತೈತ್ ನೋಡ್ರಿಪ್ಪ ಅದು. ಮಸ್ತ್ ದಪ್ಪ ಇದ್ಲ ನಸ್ರನ ಆಕೆ, ಮಸ್ತ್ ದಪ್ಪ ಇದ್ಲ ಅವಾಗ ಆಕೆ.
ಏ ನಾನ್ ಭಾಳ ದಪ್ಪಿದ್ನಿ.
ಹಾ, ಅಯ್ಯ ಹೌದಾ, ನೀ ಭಾಳ ದಪ್ಪ ಇದ್ದು ಬಿಡ.
ನೋಡುಂದೆ.
ಈಕೆ ಯಾರನ್ರಿಪ್ಪ ಈಕೆ?
ಎನಿ ಗೆಸ್ ಮಾಡೋಣ ನಂಗೆ. ಜಗಳ ಗಂಟಿ ನಸರಿನಕ್ಕಿ.
ಅಯ್ಯಯ್ಯ, ನಸ್ರಿನ ಆಕೆ.
ಆ ವಿಡಿಯೋ ಒಳಗೆಲ್ಲ ಜಗಳ ಗಟ್ಟಿ ಮಾಡ್ಬಿಟ್ರಲ್ರಿ.
ಮತ್ತೆ ನೀ ಹೆಂಗ ಅದ ತೋರ್ಸ್ಬೇಕಲ್ಲ ಕ್ಲಿಯರ್ ಆಗಿ.
ಮತ್ತೆ ಇರೋದ ಕರೆ ಅಕ್ಕಿ.
ಇಲ್ಲಿ ನೋಡ್ರಿ ಇಲ್ಲಿ.
ಅರೆ,
ಇಲ್ಲಿ ನೋಡ್ರಿಪ್ಪ ನಮ್ಮ ಜೈರಾ ನಮ್ಮ ನಸ್ರಿನ ಹೆಂಗದಾರ, ಇಲ್ಲಿ ನಮ್ಮ ನಸ್ರಿನ ಹೆಂಗದ ನೋಡ್ರಿ.
ಈಗ ಇಲ್ಲಿ ಹೆಂಗದ ನೋಡು.
ಈಗ ಇಲ್ಲಿ ಹೆಂಗದ ನೋಡ್ರಿ.
ಈಗ ಪ್ರೆಸೆಂಟ್ ಇದೆ.
ಭಾಳ ಹುಡುಗರು ಭಾಳ ಸಣ್ಣ ಸಣ್ಣ ಅದಾವ್ರಿಪ್ಪ ಅವು ನಮ್ಮ ನಜ್ಮಾನ್ ಮದ್ವ್ಯಾಗ.
ಬಂಗಾರದ ಇದೆಲ್ಲ.
The next morning.
ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಎಲ್ಲಾರ್ದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿ. ನಮ್ದೇನಿಲ್ರಿಪ್ಪ, ಮಾಡ್ಬೇಕ್ರಿ. ಇಲ್ಲಿ ನೋಡ್ರಿ ಚಹಾ ಮಾಡಿದೆ ನಾನು ಇವಾಗ. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು, ಆಮೇಲೆ ಇಲ್ಲಿ ಹಾಲು ಅರ್ಧಂಬರ್ಧ ಬಿಸಿ ಆಗ್ಯಾವ್ರಿ. ಯಾಕಂತ ಹೇಳಿದ್ರೆ ಹಾಲು ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ, ಗ್ಯಾಸ್ ಖಾಲಿ ಆಗಿಬಿಟ್ಟತ್ರಿ. ಹಾಗಾಗಿ ಈಗ ನಾನು ನಮ್ಮ ಮನೆಯವರು ತಳಗೆ ಹೋಗ್ತೀವಿ ರೀ. ಅಲ್ಲಿ ಮೊನ್ನೆನ ಗ್ಯಾಸಿಗೆ ಅಮ್ಮ ನಂಬರ್ ಹಚ್ಚಿದ್ರಂತ್ರಿ, ಆ ಗ್ಯಾಸ್ ಬಂದತ್ತಂತ್ರಿ, ಮೊನ್ನೆ ತೊಗೊಂಡು ಹೋಗಂದ್ರಿ ಅವರು. ಇನ್ನೂ ಆಯ್ತು ತಡಿಮ್ಮ, ಇನ್ನೂ ಭಾಳ ದಿನ ಬರ್ಬೋದು ಅಂಥೇಳಿ ನಾ ಮಾಡಿದ್ದೆ ರೀ. ಇವತ್ತು ಖಾಲಿನ ಆಗ್ಬಿಟ್ಟತ್ರಿ ಅದು. ಈಗ ಹೋಗಿ ನಾನು ನಮ್ಮ ಮನೆಯವ್ರು ಗ್ಯಾಸ್ ತೊಗೊಂಬರ್ತೀವಿ ರೀ. ಅಮ್ಮ ಎದ್ರಿ?
ಹೋಗಿ ಎದ್ದ ಎದ್ದು ಹುಬ್ಬಳ್ಳಿಗೆ ಹೋಗಿ ಬಂದೆ.
ಮೀನಾ ತೊಗೊಂಬಂದ್ರನ?
ಹ್ಞೂ, ಮೀನಾ ತೊಗೊಂಬಂದೆ, ಜಳಕ ಮಾಡಿದೆ, ಮಾಡಿ ಕುಂತದ್ ನೋಡ್ರಿ.
ಹಾಂ, ಹೌದನ್ರಿ.
ಹ್ಞೂ, ಚಾ ಕುಡಿದ್ನಿವ.
ಚಹಾ ಕುಡ್ದ್ರಿ?
ಯಾಕ ಕಾಲು ಭಾಳ ನುಸಾಕತ್ತೈತಿ.
ಹಾಂ ಅಮ್ಮ.
ಇದು ದವಾಖಾನಿಗೆ ಒಂದು ಹೋಗ್ಬೇಕು.
ಎಲ್ಲ ಇವ್ರ ಕಡೆ ಹೋಗ್ತೀರೇನ್ರಿ?
ಬಾಲಾಜಿ ಕಡೆನೂ ಹೋಗ್ಕನಿವ.
ಹಾಂ ಹಾಂ,
ಮೊಣಕಾಲ ಹರಿಯಾಕ ಹತ್ಬಿಟ್ಟೈತಿ.
ಹೌದನ್ರಿ.
ಅದಕ್ಕೆ ಹ್ಞೂ, ಹುಡುಗರು ಏನು ಮಾಡಾಕತ್ತಿದ್ವು?
ಹುಡುಗರು ಕುಂತದ್ವಮ್ಮ, ನಮ್ದ ಗ್ಯಾಸ್ ಖಾಲಿ ಆಗ್ಬಿಟ್ಟತ್ರಿಪ್ಪ.
ಹೌದನ?
ಹಾಂ ರೀ, ಅವತ್ತು ನೀವು ತೊಗೊಂಡು ಚಲೋ ಮಾಡಿದ್ರಿ ನೋಡ್ರಿ.
ಹ್ಞೂ, ತಗೊಂಡಿರ್ತೀವ ಅವತ್ತ. ಬಂದಿದ್ದು ಹೊಳ್ಳಿ ಕಳಿಸ್ಬಾರ್ದು ಅಂತಂದು.
ಇಲ್ಲಾಂದ್ರೆ ಅದು 3 ತಿಂಗಳಾಯ್ತು ರೀ ಹಚ್ಚಿ, ಖಾಲಿ ಆಗೇ ಬಿಡ್ತ್ರಿಪ್ಪ ಗಪ್ಪನ.
ಹ್ಞೂ ಹ್ಞೂ ಹ್ಞೂ,
ಚಹಾ ಮಾಡಿದೆ ರೀ, ಹಾಲನ್ನ ಅರ್ಧಂಬರ್ಧ ಬಿಸಿ ಆದವು ನೋಡ್ರಿ ಅವು,
ಏನು ಮಾಡ್ತಿದ್ದಿ? ಹೌದು ಹೌದು, ಗ್ಯಾಸಿಂದ ಹಂಗವ.
ಗಪ್ಪನ ಹೋಗೇ ಬಿಡ್ತ್ರಿ. ಅದಕ್ಕೆ ತೊಗೊಂಡು ಹೋದ್ರ ಆತಂತೇಳಿ ಬಂದಿರಪ್ಪ.
ಹ್ಞೂ, ಚಲೋ ಆತ್ ಬಿಡು.
ಮಮ್ಮಿ, ಗ್ಯಾಸ್ ತಮ್ಮಂದ್ರಿ?
ಹೋಮ. ಹಾಂ, ಗ್ಯಾಸ್ ತೊಗೊಂಬಂದಿ ನೋಡುವ. ಹೋಗಿ ದಾದಿ ಮನೆಗೆ ಹೋಗಿ ಗ್ಯಾಸ್ ತೊಗೊಂಬಂದಿಟ್ಟು ಮತ್ತೆ ಅದನ್ನ ಹಚ್ಚಿ ಈಗ ಅವಲಕ್ಕಿ ಮಾಡಾಕತ್ತೀನಿ ನೋಡಿ ನಾಷ್ಟಕ್ಕೆ.
ಹಾಂ ಹಾಂ ಹಾಂ, ಮಾಡಿ ಮಾಡಿ.
ಇವತ್ತು ನಾಷ್ಟ ಮಾಡೋದು ಲೇಟ್ ಆತು, ಯಾಕಂದ್ರೆ ಗ್ಯಾಸ್ ಖಾಲಿ ಆಗಿತ್ತಲ್ಲ, ಅದಕ್ಕೆ ಈಗ ಅವಲಕ್ಕಿ ಮಾಡಾಕತ್ತೀನಿ.
ಹ್ಞೂ ಹ್ಞೂ
ಪಟ ಪಟ ನಾಷ್ಟ ಮಾಡ್ರಿ.
ಹ್ಞೂ. ಮಮ್ಮಿ, ಇವತ್ತು ಹುಬ್ಳಿಗೆ ಹೋಗೋಣ?
ನೋಡಂತಡಿ ನೋಡ.
ಹಾಂ.
ಇವ ನೋಡ್ರಪ್ಪ, ಅವಲಕ್ಕಿ ಅಂತೂ ಮಾಡಿದ್ದಾರೆ ನಾನು ನಾಷ್ಟಕ್ಕೆ. ಅವಲಕ್ಕಿ ತಿಂದಿವ್ರಿ ಎಲ್ಲರೂ. ಆಮೇಲೆ ನಮ್ಮ ಮನೆ ಮಾಲಕರು ಇಲ್ಲಿ ಇದನ್ನು ಕೊಟ್ಟಿದ್ರು, ಇಡ್ಲಿನ, ಇಡ್ಲಿ ಸಾಂಬಾರು ಅದನ್ನು ಕೊಟ್ಟಿದ್ರು ಇವತ್ತು. ಅದೇನು ರೀ, ಅವಲಕ್ಕಿ ತಿಂದ್ಮೇಲೆ ಇಡ್ಲಿನ ಯಾರು ತಿನ್ನಲೇ ಇಲ್ರಿ, ಹಾಗಾಗಿ ಅದನ್ನು ಮುಚ್ಚಿಟ್ಟಿನ್ರಿ ನಾನು. ಆಮೇಲೆ ಇಲ್ಲಿ ಸಾರು ಮಾಡಿದ್ಮೇಲೆ ಹುಡುಗರು ತಿಂತಾವು ಅಂತಂದು ಹೇಳಿ ಅಲಸಂದ ಕಾಳು ಸಾರು ಮಾಡಕತ್ತೀನಿ ರೀ ಇವತ್ತು. ಅಲಸಂದ ಕಾಳು ಪಲ್ಯ, ಅಲಸಂದ ಕಾಳು ಸಾರು, ಹೌದೇನು ರೀ, ಭಾಳ ರುಚಿ ಆಕತ್ರಿ ಇದು ಸಾರು. ಹಾಗಾಗಿ ಈ ಸಾರು ಮಾಡಿ ಇದರಿಂದ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೀನಿ ರೀ ಪಟ ಪಟ ಅಂತ ಅಡಿಗೆ ಆತಂದ್ರೆ. ಇವತ್ತು ನೋಡಿರಿ ಗ್ಯಾಸ್ ಖಾಲಿ ಆಗಿದ್ದಕ್ಕೆ ಟೈಮ್ ಈಗಾಗಲೇ 1:30 ಆಗಿ ಬಂತ್ರಿ. ಈಗ ನಂದು ಅಡುಗೆ ಸ್ಟಾರ್ಟ್ ಆಗೈತಿ. ಇಲ್ಲ ಅಂದ್ರೆ ಬೆಳಗ್ಗೆನ ನಂದು ಅಡುಗೆಲ್ಲ ಮುಗ್ದಾ ಬಿಡ್ತೈತ್ರಿ. ಏನು ಮಾಡೋದ್ರಿ, ಗ್ಯಾಸ್ ಒಮ್ಮೆ ಹೋಗ್ಬಿಡ್ತ್ರಿ. ಅದು ಚಲೋ ಆಗಿತ್ತು ರೀ. 800 ರೂಪಾಯಿ ಅಂತ್ರಿ. ಮತ್ತು ಅಮ್ಮಾಗ ದುಡ್ಡು ಕೊಟ್ಟು ಗ್ಯಾಸ್ ತೊಗೊಂಡು ಮನೆಗೆ ಬಂದು ಮಾಡೋ ಮಟ್ಟ ಅಂದ್ರೆ ಇಷ್ಟೊತ್ತಾತು ನೋಡಿರಿ. ಪಟ ಪಟ ಅಂತೇಳಿ ಅನ್ನ ಒಂದಿಟ್ಟು ಮಾಡ್ತೀನಿ, ಮಾಡಿ ಮುಂದಿನ ಕೆಲಸ ಮತ್ತೆ ನೋಡ್ಕೊತೀನಿ ರೀ.
ಐಫೋನ್ ಓಪನಿಂಗ್ ಮುನ್ನ. ಮಸ್ತ್ ನನಗೇನ ಇದು.
ತೊಂಬರ್ರಿ, ಯಾವ ಮೊಬೈಲ್ ಇದೆ ಡಾಟಾ ಟ್ರಾನ್ಸ್ಫರ್?
ನೋಡ್ರಿ, ಇವತ್ತು ಮುನ್ನಾ ಫುಲ್ ಗಿಚ್ಚಿ ಗಿಲಿ ಭಾಳ ಅಂದ್ರೆ ಭಾಳ ಖುಷ್ ಅದಾನ. ಯಾಕ್ರಿಪ್ಪ ಅಂತ ಹೇಳಿದ್ರೆ ಮುನ್ನಂದ ಕನಸಿತ್ತೆ ಐಫೋನ್ ಹಿಡಿಬೇಕಂತೇಳಿ. ಅದು ಅಂತ ಇಂಥ ಮೊಬೈಲ್ ಹಿಡ್ದಿಲ್ರಿ ಕೈಯಾಗವ. ಐಫೋನ್ 15 ಅಲ್ಲ ಮುನ್ನ ಅದ. ಈಗ ಪಾರ್ಟಿ ಬರೀ ಇದ ಇಷ್ಟ.
ಮುಂದೆ ಐತ್ವಾ ಇನ್ನು.
ಏನೈತಿ?
ನೋಡು ನಡಿ, ಇನ್ನು ಫಸ್ಟ್ ಡೋಸ್ ಕೊಡೋಣ.
ಹಾಂ.
ಆಮೇಲೆ ನೋಡೋಣ ಮುಂದೆ ಏನೇನೈತೆ.
ತಮ್ಮನ್ನ ಇದು ನೋಡಲ್ಲಿ, ಅದನ್ನ ತೊಗೊಂಡು ಎಷ್ಟು ಚಂದ ಆಟ ಆಡಕತ್ತೈತಿ. ಅದನ್ನೇನು ಇಲಿ ಮಾಡಿತ್ತನ್ನ ಅದು ಜಪ್ಪ ಹಾಕ್ಯಂಡ್ ಕುಂದ್ರಾಕ.
ಹಂಗ ಮಾಡ್ಬಾರ್ದು.
ಹಾಂ, ಈಗಂದ್ರೆ ಬರೇ ಅದಕ್ಕೆ ಇದು ಮಾಡೋದು ಓಡಾಡ್ಸೋದ ಐಕಿದು ಕೆಲಸ. ಓಡಾಡ್ಸ್ಬಾರ್ದು ಅದು. ಸುಮ್ಮನೆ ಮುಂದಿಟ್ಕೊಂಡು ಎಷ್ಟು ಚಂದ ಕುಂತದ ಗೊತ್ತೇನ? ಅದು ಶಿಕಾರ ಮುಂದಿಟ್ಕೊಂಡು ಕುಂದಿರ್ತತಲ್ಲ, ಹಂಗೆ ಕುಂತತ್ತ ಅದು. ಸಾನಿಯಾ ನಡಿ ಪಟ ಪಟ ಇದನ್ನ
ಏ, ನಮ್ ಬೆಕ್ಕು ಶುದ್ಧ ಶಾಕಾಹಾರಿ,
ಅದೇ ಬಿಡ ತಮ್ಮನ, ಬಾ ಇಲ್ಲಿ ಬಾ ಮಿನ್ನು.
ಸಸ್ಯಾಹಾರಿ. ನಾ ಯಾರ ಮಾತು ಕೇಳಲ್ಲ.
ಸಾನಿಯಾ, ನಾ ನೋಡುವ ನಾಳೆ ನನಗೆ ಕಾಡ್ಸಂತ ಕುಂದ್ರಬೇಡ್ರಿ, ನನಗೆ ಆ ಡ್ರೆಸ್ ತೆಗೆದುಕೊಡ್ರಿ ಈ ಡ್ರೆಸ್ ತೆಗೆದುಕೊಡು ಮಮ್ಮಿ ಅಂಥೇಳಿ. ಇವತ್ತು ಸ್ವಲ್ಪ ಟೈಮ್ ಐತಿ, ಈಗ ನೀವು ತಗೊಂಡು ಇಟ್ಕೊಂಬಿಡ.
ಮತ್ ಹುಬ್ಳಿಗೆ ಹೋಗೋದಿಲ್ಲ.
ಪಪ್ಪ ಹೋಗ್ಯಾರಲ್ಲ ಈಗ ಮುನ್ನಾ ಬಾಯನ್ ಕರ್ಕೊಂಡು ಅವ್ರು ಹೋಗಿ ಬರಲಿ. ಹೋಗಿ ಬರೋವರೆಗೂ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ. ಯಾಕಂದ್ರೆ ನಾಳೆ ನಾನು ಅಡುಗೆ ಮಾಡ್ತಿರ್ತೀನಿ, ಮಮ್ಮಿ ನನಗೆ ಆ ಡ್ರೆಸ್ ತೆಗೆದುಕೊಡು ಈ ಡ್ರೆಸ್ ತೆಗೆದುಕೊಡು ಅಂದ್ರೆ ನಾ ಅಂತ ತೆಗೆದು ಕೊಡಂಗಿಲ್ಲ.
ನಾಳೆ ಅಷ್ಟೇನು ಗ್ರ್ಯಾಂಡ್ ಆಗೋದಿಲ್ಲ, ಸಿಂಪಲ್.
ಎಷ್ಟರ ಆಗಲಿ ಒಟ್ಟು ನಾಳೆ, ಯಾಕಂದ್ರೆ ನಮ್ದು ಹಬ್ಬ ರೀ, ಬಕ್ರಿ ಹಬ್ಬ. ಆಮೇಲೆ ಇವತ್ತು ಸ್ಟಾರ್ಟ್ ಆಗೈತಿ, ಇವತ್ತು ಹಿರಿಯರ ಹಬ್ಬ ರೀ, ನಾಳೆ ಬಕ್ರೀದ್. ನಾಳೆ ಬೆಳಿಗ್ಗೆ ನೋಡ್ರಿಪ್ಪ ಎಲ್ಲರೂ ಇದನ್ನು ನಮಾಜ್ಗೆ ಹೋಗ್ತಾರೆ ರೀ. ಆಮೇಲೆ ನಾಳೆ ಶುರ್ಕುಂಬ ಮಾಡ್ತೀವಿ. ಇವತ್ತೇನಪ್ಪ ಅಂತಂದು ಹೇಳಿದ್ರೆ ಅಡಿಗೆ ಚಪಾತಿ, ಆಮೇಲೆ ಹಲ್ವ ಮಾಡ್ತೀವಿ ರೀ, ಜಿಗ್ರಿ ಪಲ್ಯ, ಒಗ್ಗರಣೆ ಅನ್ನ, ಇದನ್ನೆಲ್ಲ ಮಾಡಿ ದೊಡ್ಡವ್ರಿಗೆ ಇದ್ರ ಲೋಬನ್ ಹಾಕ್ತೀವಿ ರೀ ಇವತ್ತು ರಾತ್ರಿ ಮನೆ ಒಳಗೆ.
ಜಿಗ್ರಿ ಪಲ್ಯ, ಒಗ್ಗರ್ಣಿ ಅನ್ನ, ಸ್ವೀಟ್, ಶೀರಾ.
ಅಂದ್ರೆ ನಾವು ಮಾಡಂಗಿಲ್ಲ ರೀ, ಅಲ್ಲಿ ತಳಗಿನ ಮನ್ಯಾಗ ಮಾಡ್ತಾರೆ ರೀ. ಹಾಗಾಗಿ
ನಾವತ್ ಕೆಳಗಿನ ಮನೆಗೆ ಹೋಗೋದ.
ನಾವು ಹಾಗಾಗಿ ಇಲ್ಲಿ ಮಾಡಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಅಲ್ಲಿ ಮನ್ಯಾಗ ಹಿರಿಯರು ಅದಾರಲ್ರಿ, ಅವ್ರು ಮಾಡ್ತಿರ್ತಾರೆ, ನಾವು ಎಲ್ಲರೂ ಮಾಡಕ್ಕೆ ಬರಂಗಿಲ್ಲ ರೀ. ಆ ಹಿರಿಯರ ಹಬ್ಬ ಎಲ್ಲಾರು ಹ್ಞೂ
ನಾವೆಲ್ಲಾರು ಅಲ್ಲೇ ಹೋಗೋದ್ರಿ ಕೆಳಗಿನ ಮನೆಗೆ.
ನಾಳೆ ಐತಲ್ಲ, ಇಲ್ಲೇ ಮಾಡೋದು ನಮ್ಮ ಮನ್ಯಾಗ ಹಬ್ಬನ. ನಾವು ಮಸ್ತ್ ಶಿರ್ಕುಂಬ ಮಾಡಿ ನಾಳೆನೇ ಶಿರ್ಕುಂಬ ಮಾಡ್ತೀವಿ ಫ್ರೆಂಡ್ಸ.
ತನ ಬಿಡದಕ್ಕೆ
ನೀವು ಹೊಳಿ ಬಾ ನೋಡಿ, ನಾ ಹೇಳತ್ತೀನಿ.
ಹೊಡಕಿನ. ನಮ್ಮ ಮಮ್ಮಿ ನೋಡ್ರಿ ಈಗ ಇಲ್ಲೇ ಕಟ್ಟಿ ಮೇಲೆ ಹಾಕತ್ತಾರ. ಯಾಕಂತ ಹೇಳಿದ್ರೆ, ಸಾರಿ, ಹತ್ಯಾರ. ಯಾಕಂತ ಹೇಳಿದ್ರೆ ಅವ್ರ ಗಿಡ್ಡ ಅದಾರ, ಅವ್ರಿಗೆ ಅಲ್ಲಿ ತನಕ ನಿಲ್ಕೋದಿಲ್ಲ, ನನಗೂ ನಿಲ್ಕೋದಿಲ್ಲ, ಯಾರಿಗೂ ನಿಲ್ಕೋದಿಲ್ಲ ರೀ ಅಲ್ಲಿ. ಅದಕ್ಕೆ ನಾವೆಲ್ಲರೂ ಇಲ್ಲೇ ಹತ್ತಿ ತೊಗೊಂತೇವೆ. ಹಾಂ ಮಮ್ಮಿ, ಏನು ಇವತ್ತು ಸೀರೆ ಅದನ್ನೆಲ್ಲ ತಗೊಂಡು ಕೂತ್ಬಿಟ್ಟಲ್ಲ ನೀ?
ಹ್ಞೂ ಹೌದು ಸಾನಿಯಾ, ಮೊನ್ನೆ ನಮ್ಮ ಮನೆಗೆ ಆಂಟಿಯರ್ ಬಂದಿದ್ರಲ್ಲ ಬಿಜಾಪುರ್ಲಿಂತ್ರ, ಅವರು ಬರೋ ಮುಂದ ಹಂಗ ಬಂದಿಲ್ಲ ಅವರು, ನಮ್ಗೆಲ್ಲರಿಗೂ ಗಿಫ್ಟ್ ತೊಗೊಂಬಂದಾರ. ನನಗ, ನಿನಗ, ಪಪ್ಪಾಗ, ತಮ್ಮನ್ನಾಗ ಅಷ್ಟ್ರಿಗೂ ಗಿಫ್ಟ್ ತೊಗೊಂಬಂದಾರ.
ಹೌದು.
ತಮನ್ನ ಅಂದು ಮತ್ತು ಪಪ್ಪನ್ ಟಿ ಶರ್ಟ್ ಈಕಿ ಸಣ್ಣಕನ್ ಕೈ ಕೊಟ್ಟಿವಿ ಅದು, ಯಾಕಂದ್ರೆ ಸ್ವಲ್ಪ ಲೂಸ್ ಆಕತ್ತಿದ್ವಾ, ನಾಳೆ ಹಬ್ಬಕ್ಕೆ ಉಟ್ಕೊಂತೀವಿ ಅಂತ ಹೇಳಿದ್ರು ಅವರು.
ಹ್ಞೂ
ಹಾಗಾಗಿ ಅಲ್ಲಿ ಸ್ವಲ್ಪ ಸ್ಟಿಚ್ ಮಾಡ್ಸಕ ಕೊಟ್ಟೈತಿ ಸಣ್ಣ ಕಡೆ. ಇದು ನಿಂದು ಹೊಲ್ಯಾಕ ಈಗ ಟೈಮ್ ಇಲ್ಲ ಅಂತಂದ್ರೆ.
ಕುಂದನ್ ವರ್ಕ್ ಏನದ?
ಹಾಂ, ಇರ್ಬೋದು ಸಾನಿಯಾ. ಮಸ್ತ್ ಐತಿ ಇದು, ಹಸಿರು ಕಲರ್ ಇದೆ ಡ್ರೆಸ್.
ಹ್ಞೂ ನಂದು ಹಸಿರು ಫೇವ್ರೇಟ್.
ಇದು ಓಡ್ನಿ ಓಡ್ನಿ ಎಷ್ಟು ದೊಡ್ಡದೈತೆ ನೋಡ.
ಹೌದು, ನನಗೆ ಹೆಂಗೆ ಬೇಕಂತ ಅದೇ ತಗೊಂಡು.
ಅಲ್ಲ. ಆಮೇಲೆ ಇದು ಟಾಪ ಇದೆ.
ಅರ್ಬಿನೂ ಚಲೋ ಐತಿ.
ಅರ್ವಿ ಮಸ್ತ್ ಐತಿ ಬಿಡು.
ಕುಂದನ್ ವರ್ಕ್ ನೋಡು ಮಮ್ಮಿ ಇದು.
ತಡಿ, ಈ ಥರ ಬಿಚ್ಚಿ ತೋರಿಸ್ತೆ.
ಆ ಮಮ್ಮಿ, ಕುಂದನ್ ವರ್ಕ್ ನೋಡಿ.
ಹೌದು, ಮಸ್ತ್ ಐತಲ್ಲ ಟಾಪ್.
ಮಸ್ತ್ ಐತಲ್ಲ? ಹಾಂ,
ಅರಿವಿನೂ ಭಾಳ ಮಸ್ತ್ ಐತಿ. ಇದು ಪ್ಯಾಂಟ್
ಎಷ್ಟು ಸಾಫ್ಟ್ ಐತಿ ನೋಡದು ಅರ್ಬಿ.
ಶೈನಿಂಗ್ ಐತಿ, ಮಸ್ತ್ ಐತಿ ಡ್ರೆಸ್.
ಹ್ಞೂ
ಇದನ್ನ ಯಾವಾಗಾರ ಹೊಲಸ್ಕೊಂತ ತಗೋ ಮತ್ ನೀನು ಸಣ್ಣ ಫ್ರೀ ಇರ್ತಾವಲ್ಲ, ಫ್ರೀ ಇದ್ದಾಗ ಹೊಲ್ಸಕ್ ಕೊಡುವಂತೆ.
ನನ್ನ ಫೇವ್ರೇಟ್ ಕಲರ್ ಇದು. ಹ್ಞೂ ಆತು ತಗೋ ಆತು. ನಿನ್ನ ಸೀರೆ ಹಂಗೆ ತೋರಿಸ್ ಮಮ್ಮಿ, ನಾ ದಿನ ಕ್ಲಿಯರ್ ಆಗಿ ನೋಡಲೇ ಇಲ್ಲ.
ತಡಿ ತೋರಿಸ್ತೇನೆ. ನಾನು ನೋಡಿಲ್ಲ ಅವತ್ತು ಕ್ಲಿಯರ್ ಆಗಿ, ಅದಕ್ಕೆ ನಾನು ಮತ್ತು
ಇವತ್ತು ಬಿಚ್ಚಿ ನೋಡ್ಬಿಡು ಹೆಂಗೈತೆ ಅನ್ನೋದು. ಮಮ್ಮಿ, ಎಲ್ಲಿ ಬೇಕಲ್ಲಿ ಒಗ್ಯಾಕ ಹೋಗ್ಬೇಡ ಅದು ಹಂಗೆ. ನಿನ್ನ ಸೀರೆ ಒಗ್ಯೇನು ನೋಡೋಣ, ಒಗಿತೇನ ಹಂಗೆ ಅದಕ್ಕೆ ಕಸ ಹೊಡೆದು ನೆಲ ಒರೆಸಿ ಆಮೇಲೆ ಹಾಸ್ತಿ ಅದು.
ಇಲ್ಲ.
ನಮ್ದು ಹಾಕಿದ್ರೆ ಹೆಂಗೆ ಬೇಕಂಗೆ ಒಗೆದು ಬಿಡ್ತಿ. ನೀಟಾಗಿ ಮಾಡು.
ನಾನು ಬರೇ ಗಿಫ್ಟ್ ತಂದಾರ ಗಿಫ್ಟ್ ತಂದಾರ ಅಂತ ಅಷ್ಟೇ ಹೇಳಿದ್ದೆ ವಿಡಿಯೋದೊಳಗೆ.
ಮಮ್ಮಿ, ನಮ್ಮ ಬೆಕ್ಕು ನಮ್ಮ ಥರನೇ ಐತೆ ನೋಡು. ಯಾಕೆ ನೋಡಲ್ಲ, ಅದ ಚೇರ್ ಮೇಲೆ ಹೋಗಿ ಕುಂದಿರ್ತೈತೆ ಅದು.
ಹೌದು,
ಕೆಳಗಂತೂ ಒಟ್ಟ ಕುಂದ್ರೋದಿಲ್ಲ ರೀ ಅದು. ನಮ್ಮ ಬೆಕ್ಕು ಹಂಗೈತೆ ನೋಡ್ರಿ ಅದು.
ನೀನು ಕೆಳಗೆ ಕುಂದ್ರದಿಲ್ಲ.
ನಿನ್ ಚಳಿನ ಕಲ್ತದ ಅದು. ಹೌದಿಲ್ಲ ತಮ್ಮನ?
ಸೀರೆ ತೆಗೀರಿ ಈಗ, ಸೀರೆ ನೋಡ.
ತಮ್ಮನ ಡ್ರೆಸ್ ಚಂದ ಐತಿ.
ಹ್ಞೂ ತಮ್ಮನಂತೂ ಫ್ಯಾನ್ಸಿ ಐತಿ.
ನಂದು ಫ್ರಾಕ್.
ಹೌದು, ಇದೇನೇ ಹರಿದಾಗ್ಬಿಟ್ಟತ್ತ.
ನಾ ಒಂದಿಲ್ಲ ಚೂಡಿದಾರ ಅಂತ.
ಮಮ್ಮಿಂದಿದೆ ಸೀರೆ. ಮಮ್ಮಿನ್ ಗ್ರ್ಯಾಂಡ್ ಐತಿ, ಮಸ್ತ್ ಐತಿ.
ಈಗ ಐತ್ ನೋಡ್ರಿ ಅಸ್ಲಿ ವೇಕಪ್ ಟು ರಿಯಾಲಿಟಿ.
ತೆಗಿಲೆ ತೆಗಿಲೆ ತೆಗಿಲೆ.
ತೆಗೆದ್ ಬೀಳ್ದೆ ನಿಂದು ಮಸ್ತ್.
ನೋಡ ಸಾನಿಯಾ, ಎಷ್ಟು ಚಂದ ಐತಿ ನೋಡಿದ ರಾಣಿ ಕಲರ್, ಮಸ್ತ್ ಐತಿ ಸೀರೆ. ಇದನ್ನ ಏನದ ಒಜ್ಜಿನೂ ಭಾಳ ಐತೆ ಸಾನಿಯಾ.
ಹೌದು ಹೌದು, ಮಸ್ತ್ ಗ್ರ್ಯಾಂಡ್ ಐತಿ ಸಾರಿ ಅಂತೂ.
ಎಷ್ಟು ಒಜ್ಜಿ ಐತಿ ಗೊತ್ತಾನಿದು?
ಫುಲ್ ವರ್ಕಿಂದ ಐತಿ ಮಮ್ಮಿ ಇದು.
ಅಯ್ಯಪ್ಪ, ಭಾಳ ಓದಿತಿ ಬಿಡುವ.
ಆ ಮಮ್ಮಿ, ಫುಲ್ ವರ್ಕ್ದ ಐತಿ ಇದು. ಎಷ್ಟು ಶೈನಿಂಗ್ ಐತಿ ನೋಡು.
ಫುಲ್ ಅಂದ್ರೆ ಫುಲ್ ವರ್ಕ್ ಐತಿ ಇದು.
ಹಂಗೆ ಎಲ್ಲಿ ಬೆಲೆ ಹಾಸಕ್ಕೆ ಹೋಗ್ಬೇಡ.
ಇಲ್ಲ ತಡಿ, ನೋಡೋದು ಇಲ್ಲಿದೆ, ತಡಿ ತೋರಿಸ್ತೇನೆ.
ಹ್ಞೂ, ಇದ್ರ ಬ್ಲೌಸ್ ತೋರಿಸು.
ಫುಲ್ ವರ್ಕ್ ಹಿಂಗೆ ಬಂದೈತಿ. ಇದು ದಡಿ ಮಾತ್ರ ಹಿಂಗೆ ಬಂದೈತೆ ತಳ ಪೂರ.
ಮಸ್ತ್ ಐತೆ ನೋಡಿ, ದಡಿ ಮಸ್ತ್ ಐತಿ ಇದ್ರದ್ದು ಬಾರ್ಡರ್. ಇದೇನೈತೆ ಬ್ಲೌಸ್?
ಅಲ್ಲ, ಇದು ಶರಗದ ಇಲ್ಲ ಐತೆ, ಇದು ಶರಗ.
ಶರಾಗಿದೆ. ಹಾಂ, ಇದು ಶರಾಗ, ಇದು ಬ್ಲೌಸ್ ಇಲ್ಲ ಐತೆ ನೋಡಿ ಇದು.
ಇದು ಬ್ಲೌಸ್ ಅಲ್ಲ, ಅಲ್ಲಿ ಬ್ಲೌಸ್ ಅದಾನ.
ಹೌದು ಮಮ್ಮಿ, ಇದ ಈಚ ಕಡೆ ಐತಲ್ಲ ಇಷ್ಟು ಬಿಟ್ಟ, ಇದ ಇದಿದ ಪಲ್ಲು, ಇದು ಬ್ಲೌಸ್ ಇದರದ.
ಇಲ್ಲ ಐತಲ್ಲ ಸ್ಟಿಚ್ ಇಲ್ಲ ಐತೆ ನೋಡಿ.
ಹಾಂ,
ಇಲ್ಲಿಂತ್ರ ಏಕ ಇಷ್ಟು ಬ್ಲೌಸ್ ಇದೆ.
ಬ್ಲೌಸ್.
ಇದ ಇಲ್ಲ ಐತೆ ನೋಡಿ, ಇಷ್ಟು ಬ್ಲೌಸ್ ಬಂದತ್ತಲ್ಲ.
ಹ್ಞೂ ಹ್ಞೂ, ದೊಡ್ಡದು ಬಂದದ ಬ್ಲೌಸ್ ಅಂತೂ.
ಮಸ್ತ್ ದೊಡ್ಡದೈತಿ.
ಇದು ನೋಡ್ರಿ ಸೀರೆ ಮಸ್ತ್ ಐತಿ ಸೀರೆ ಅಂತೂ ಮಮ್ಮಿ. ಯಾರು ಬಂದ್ರು ಅದಕ್ಕೆ.
ಅವ್ರು ಹೇಳಿದ್ರ ನೀವು ಜಲ್ದಿನ ಬ್ಲೌಸ್ ಹೊಲಿಸ್ಕೊಂಡ ಬಕ್ರಿ ಹಬ್ಬಕ್ಕೆ ಉಟ್ಕೊಂಡ್ಬಿಡ್ರಿ ನೀವು ಅಂಥೇಳಿ. ಆದ್ರೆ ನಾನು ಇದು ಮಾಡಿದೆ, ಬ್ಲೌಸ್ ಹೊಲ್ಸಕ್ಕೆ ಕೊಡಲಿಲ್ಲ. ಇರ್ಲಿ ಬಿಡ, ಐತದ ಉಟ್ಕೊಂಡ್ರೆ ಆತ ಅಂಥೇಳಿ. ಆದ್ರೆ ಮತ್ತೊಮ್ಮೆ ಅವ್ರು ಬೆಳಿಗ್ಗೆ ಫೋನ್ ಹಚ್ದಾಗ ಹೇಳಿದ್ರ, ಇಲ್ಲ ರೀ ನಿಮಗೆ ಭಾಳ ಚಂದ ಕಾಣ್ತೈತೆ ಸೀರೆ, ನಾವು ಇಷ್ಟಪಟ್ಟು ತೊಗೊಂಬಂದೀವಿ, ಬಕ್ರಿ ಹಬ್ಬಕ್ಕೆ ಉಟ್ಕೋರಿ ಅಂಥೇಳಿ. ನಾವು ಇರ್ಲಿ ತಗೋರಿಪ್ಪ, ಮತ್ತೊಮ್ಮೆ ಯಾವಾಗಾರ ಉಟ್ಕೊಂತೀನಿ ಅಂತ ಹೇಳಿದೆ. ನಿಜಕ್ಕೂ ಭಾಳ ಮಸ್ತ್ ಐತೆ ಸಾನಿಯಾ ಸೀರೆ ಅಲ್ಲ.
ಹ್ಞೂ ಮಮ್ಮಿ, ನೀ ಎಲ್ಲಿ ಬೇಕಲ್ಲಿ ಇದು ಮಾಡಕ್ಕೆ ಹೋಗ್ಬೇಡ, ಪಟ್ ಪಟ್ ಮಡಿಸಿಡೋದನ್ನು, ಪಟ್ ಪಟ್ ಮಡಿಸಿಡ. ಅದ ನನ್ಗೆ ಗೊತ್ತಿತ್ತು ನೀ ಹಿಂಗೆ ಮಾಡ್ತೇನೆ, ಅದೆಲ್ಲ ಮಾಡಿಸ್ತಿ ಇಲ್ಲೋ ಮಾಡಿಸ್ತಿ.
ಸರಿ ಅದ
ಹೌದು ಹೌದು ಬಿಡು ನೀನು.
ಗೊತ್ತಾಗವಲ್ತು ನನಗೆ ಹೆಂಗೆ ಮಾಡಿಸ್ಬೇಕು ಅನ್ನೋದು.
ಹಾಂ, ಮಡ್ಚಿದ್ಯಲ್ಲ.
ಹಿಂಗೈತದಿಲ್ಲ ಅದು.
ಹಾಂ, ಮಸ್ತ್ ಐತಿ ಸೀರೆ ಮಾತ್ರ. ಎಷ್ಟು ಇರ್ಬೇಕು ಮಮ್ಮಿ ಅದಕ್ಕೆ ಎಕ್ಸಾಂಪಲ್ ರೇಟ್?
ಏನೈತೆ ನೋಡಿ ಸಾನಿಯಾ, ಎಷ್ಟೈತೆ ಅದು ಗೊತ್ತಿಲ್ಲ.
ಒಟ್ಟೊಂದು 2,000
ಏನೈತೆ ನೋಡಿ, ನನಗೆ ಗೊತ್ತಿಲ್ಲ.
ಅದ್ರ ರೇಟ್ ಹಾಕಿರ್ತಾರ ನೋಡಲ್ಲಿ.
ಇಲ್ಲ ಅದ್ರ ರೇಟ್.
ಹೌದೇನು? ಮಸ್ತ್ ಐತಿ ಸೀರೆ ಅಂತೂ. ಸೀರೆ ಒಟ್ಟ ಹೆಸರಿಡಂಗಿಲ್ಲ.
ಕಲರು ಮಸ್ತ್ ಐತಲ್ಲ.
ಕಲರ್ ನಿನಗೆ ಒಪ್ತೈತಿ, ನೀ ವೈಟ್ ಅದೆಲ್ಲ ಒಪ್ತೈತಿ. ನಾನು ಒಂದು ಜೊತೆ ಹಾಕೊಂತೀನಿ ಅಂತ ತಗೋ, ಏನಾದರೂ ಫಂಕ್ಷನ್ ಇದ್ದಾಗ.
ಇವನ ನಾಳೆ ಹಾಕೊಂಬಿಡು, ನಾಳೆ ಹಬ್ಬ ಐತಿ.
ನಾನು ಫಂಕ್ಷನ್ ದಿನ ಹಾಕೊಂತೀನಿ. ನನ್ನ ಫಂಕ್ಷನ್ ದಿನ.
ನಿಮ್ಮ ಮೊದಲು ಫಸ್ಟ್ ಬಾ ಸ್ಕೂಲ್ ಒಳಗೆ.
ದೊಡ್ಡಕ್ಕೆ ಆದ್ಮೇಲೆ ನಾನು.
ಮಮ್ಮಿ ಎಲ್ಲ ಪ್ಯಾಕ್ ಮಾಡಿಟ್ಬಿಡ.
ಇಟ್ಬಿಡ್ತಮ್ಮ.
ಹಾಂ,
ಎಷ್ಟು ಆಸೆ ಐತಿ ನನಗೆ ಇದನ್ನ ಉಟ್ಕೋಬೇಕು ನಾಳೆ ಅಂತೇಳಿ. ಜಂಪರ್ ಇಲ್ದ ಉಟ್ಕೊಳಕ್ ಆಗಂಗಿಲ್ಲ.
ಹೆಂಗೆ ಅಂದ್ರೆ ಒಟ್ಟು ಆಸೆ ಇಟ್ಕೋಬಾರ್ದು, ಎದ್ರ ಮ್ಯಾಲೂ ಸಿಗೋದಿಲ್ಲ ನನಗೆ ಅನ್ಸಿರೋ ಪ್ರಕಾರ.
ಹೌದು. ಇವತ್ತಂತ್ರ ನೋಡ್ರಿಪ್ಪ, ಇಲ್ಲಿ ನಮ್ಮ ಊರಾಗ ಫುಲ್ ಅಂದ್ರೆ ಫುಲ್ ಮಳಿನ ಮಳಿ ರೀ. ಬೆಳಿಗ್ಗೆಲಿಂತ್ರ ಕ್ಲೈಮೇಟ್ ಹಿಂಗೈತೆ ನೋಡ್ರಿ. ಎಷ್ಟು ಮಳಿ ಮಾಡಾಗಿತ್ರಿ, ಈಗ ಮಳಿ ಬರತತ್ ನೋಡ್ರಿಪ್ಪ, ಎಷ್ಟು ಜೋರು ಬರತತ್ ನೋಡ್ರಿ ಅದು ಮಳಿ. ನಮ್ಮ ಮನೆಯವ್ರು ನೋಡ್ರಿ ಈಗ ಹುಬ್ಳಿಗೆ ಹೋಗಿದ್ರು, ಹುಬ್ಳಿಗೆ ಹೋಗಿ ಬಂದೆ ರೀ. ಹುಬ್ಳಿಗೆ ಯಾಕೆ ಹೋಗಿದ್ರಪ್ಪ ಇವತ್ತು ಅಂತಂದು ಹೇಳಿದ್ರೆ ನಮ್ಮ ಮುನ್ನ ಕರ್ಕೊಂಡು ಹೋಗಿದ್ದೆ ರೀ. ಮುನ್ನ ಏನೋ ಇವತ್ತು ಐಫೋನ್ ತೊಗೊಳಕತ್ತಿದ್ನಂತ್ರಿ. ಹಾಗಾಗಿ ಮಾಮು ಬಾ ಹೋಗಿ ತೊಗೊಂಬರೋಣ, ನನಗೆ ಗೊತ್ತಾಗಿಲ್ಲ ಅಂತೇಳಿ ಅವ್ರ ಮಾಮು ಕರ್ಕೊಂಡು ಹೋಗಿ ಐಫೋನ್ ತೊಗೊಂಬಂದನ್ರಿ. ಐಫೋನ್ ಅಂತೂ ಮಸ್ತ್ ಐತಂತ್ರಿ. ಐಫೋನ್ ಅಂತೂ ಮಸ್ತ್ ಇರ್ತಾವ್ರಿ, ಅದ್ರ ಕ್ಲಿಯರಿಟಿನ ಭಾಳ ಮಸ್ತ್ ಇರ್ತೈತ್ರಿ. ಆಮೇಲೆ ಅದ್ರದ್ದು ರೇಟ್ 74 75,000 ರೂಪಾಯಿ ಅಂತಂದು ಹೇಳಿದ್ರಿ. ಭಾಳ ಮಸ್ತ್ ಐತಂತ ಬಿಡ್ರಿ ಫೋನ್ ಅಂತ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.